ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮದುವೆಗಳಿಗೆ ಮತ್ತು ದೇವ್ರ ಕಾರ್ಯಗಳಿಗೆ ಕಳಸನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ಕೊಂಡು ಬರೋಣ ಬನ್ನಿ. ಕಳಸನ ರೆಡಿ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಒಂದು ಅಗಲವಾದ ತಟ್ಟೆ, ಇಲ್ಲಾಂದರೆ ಈ ಥರ ದಬ್ರಿಗೆ ನಿಮ್ಮ ಹತ್ರ ಯಾವ ರೀತಿ ಇರುತ್ತೋ ಅದನ್ನು ತಗೊಳ್ಳಿ, ಬಟ್ ಅಗಲ ಇರಬೇಕು. ಸ್ವಲ್ಪ ಹುಣಸೆಹಣ್ಣ ತಗೊಂಡು ಚೆನ್ನಾಗಿ ಕುಟ್ಟಿ ಅದನ್ನು ಸಾಫ್ಟ್ ಮಾಡಿಕೊಂಡು ನಂತರ ಕಳಸನ ಆ ಪಾತ್ರೆ ಸೆಂಟ್ರಿಗೆ ಇಟ್ಬಿಟ್ಟು ಕಳಸದ ಸುತ್ತ ಹುಣಸೆಹಣ್ಣ ಇಟ್ಟು ಲಾಕ್ ಮಾಡ್ತಾಯಿದ್ದೀವಿ. ಅಂದರೆ ಕಳಸ ಹಳ್ಳಾಡಬಾರ್ದು ಮತ್ತು ಬೀಳಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದು ಟೈಟಾಗಿರಲಿ ಅಂತ ಫುಲ್ಲು ಹುಣಸೆಹಣ್ಣ ಇಟ್ಬಿಟ್ಟು ಚೆನ್ನಾಗಿ ಅದನ್ನು ಪ್ರೆಸ್ ಮಾಡಿ ಟೈಟಾಗಿ ಕೂರಿಸಿದ್ದೀವಿ. ಕಳಸಕ್ಕೆ ನೀರು ಹಾಕ್ಬಿಟ್ಟು ಆಮೇಲೆ ವೀಳ್ಯದೆಲೆ ಇಟ್ಬಿಟ್ಟು ಒಂಬಳೆನ ಅದರ ಅಳತೆಗೆ ತಕ್ಕನಾಗಿ ಕಟ್ ಮಾಡ್ಕೋಬೇಕು. ತುಂಬ ಉದ್ದ ಇತ್ತು ಒಂಬಳೆ ಅಂದರೆ ಅದು ಬಗ್ಬಿಡುತ್ತೆ, ಕಳಸದಲ್ಲಿ ನೀಟಾಗಿ ಕೂರಲ್ಲ. ಹಂಗಾಗಿ ಅದರ ಅಳತೆ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಇದಕ್ಕೆ ಚೆನ್ನಾಗಿರೋ ಒಂಬಳೆ ಬೇಕು. ತುಂಬ ಎಳೆ ಒಂಬಳೆ ಆಯಿತು ಅಂದರೆ ಅದು ವೈಟ್ಗಿರುತ್ತೆ, ಅದು ಅಷ್ಟು ಚೆನ್ನಾಗಿರಲ್ಲ. ಮೀಡಿಯಮ್ಮಾಗಿ ಕಲರ್ ಇರೋ ಒಂದು ಒಂಬಳೆ ಇದ್ದರೆ ಚೆನ್ನಾಗಿ ಕಾಣುತ್ತೆ. ಕೆಲವೊಂದು ಸರಿ ಒಂಬಳೆ ಇಟ್ಟರು ಅದು ಸ್ವಲ್ಪ ಹಳ್ಳಾಡೋ ಥರ ಆಗುತ್ತೆ, ಅಂದರೆ ಸ್ವಲ್ಪ ಲೂಸ್ ಇರುತ್ತೆ. ಆ ಟೈಮಲ್ಲಿ ನಾವು ಒಂಬಳೆನ ಕಟ್ ಮಾಡ್ಕೊಂಡಿರೋ ಈ ಪೀಸ್ನ ಇಟ್ಟರೆ ಕರೆಕ್ಟಾಗಿ ಕೂರುತ್ತೆ. ಈ ಥರ ಇಟ್ಟರೆ ಫುಲ್ ಟೈಟಾಗಿರುತ್ತೆ, ನೀಟಾಗಿ ಕಾಣುತ್ತೆ. ನೋಡೋಕೆ ತುಂಬ ಈಸಿ ಅನಿಸುತ್ತೆ, ಬಟ್ ಇದನ್ನು ನಿಧಾನಕ್ಕೆ ಕರೆಕ್ಟಾಗಿ ಮಾಡಬೇಕು, ಆವಾಗಷ್ಟೇ ಚೆನ್ನಾಗಿ ಬರೋದು. ಒಂದು ಸತಿ ಈ ಮದುವೆ ಫಂಕ್ಷನಲ್ಲಿ ಮತ್ತು ದೇವ್ರ ಕಾರ್ಯಗಳಲ್ಲಿ ನಾವು ಕಳಸನ ಇಟ್ಕೊಂಡಾಗ ಈ ಒಂಬಳೆ ಏನಾದರೂ ಫುಲ್ ಕೆಳಗಡೆವರೆಗೂ ಕೂತಿಲ್ಲ ಅಂದರೆ, ಅದು ಮೇಲ್ಭಾಗದಲ್ಲೇ ಇದ್ದರೆ ಒಂಬಳೆ ಬೀಳೋ ಚಾನ್ಸ್ ಇರುತ್ತೆ. ಹಂಗಾಗಿ ಫುಲ್ಲು ಟೈಟಾಗಿರಬೇಕು, ಅಂದರೆ ಚೆನ್ನಾಗಿ ಅದುಂಬೇಕು ಒಳಗೆ. ಕಳಸ ಚೆನ್ನಾಗಿ ಕೂತ ಮೇಲೆ ಅಕ್ಕಿನ ಹಾಕೋಬೇಕು. ಕಳಸ ಸುತ್ತ ಅಕ್ಕಿ ಹಾಕೊಂಡ್ರೆ ಅದು ಇನ್ನೂ ಸ್ವಲ್ಪ ಟೈಟಾಗಿರುತ್ತೆ, ಕಳಸ ಬೀಳಲ್ಲ. ನಾವಿಲ್ಲಿ ಎರಡು ಕಳಸನ ರೆಡಿ ಮಾಡ್ತಾ ಇದ್ದೀವಿ. ನಿಮಗೆ ಯಾವುದು ಚೆನ್ನಾಗಿ ಅನಿಸುತ್ತೆ, ಯಾವ ಮೆಥಡ್ ಓಕೆ ಅನಿಸುತ್ತೆ ಅದನ್ನು ನೀವು ಫಾಲೋ ಮಾಡ್ಬೋದು. ನಾವಿಲ್ಲಿ ಎರಡು ಕಳಸನ ರೆಡಿ ಮಾಡ್ಕೋತಾ ಇದ್ದೀವಿ. ನಿಮಗೆ ಯಾವ ಮೆಥಡ್ ಓಕೆ ಅನಿಸುತ್ತೆ, ಇಷ್ಟ ಆಗುತ್ತೆ, ಆ ಮೆಥಡ್ನ ನೀವು ಫಾಲೋ ಮಾಡ್ಬೋದು. ನೋಡ್ಕೊಂಡು ಬರ್ರಿ. ಮತ್ತು ಕೊನೆಯಲ್ಲಿ ಹೇಳ್ತೀನಿ ಕಳಸದ ಜೊತೆ ಏನೇನು ಇಡಬೇಕು ಅಂತ.
ನೀವು ಮದುವೆಗೆ ಕಳಸನ ರೆಡಿ ಮಾಡ್ಕೋತಾ ಇದ್ದೀರಾ ಅಂತ ಹೇಳಿದ್ರೆ ಪುರೋಹಿತರಿಗೆ ಬೇಕಾಗಿರೋ ಸಾಮಗ್ರಿಗಳು ಅಂದರೆ ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ, ಬೆಂಕಿಪೊಟ್ಟಣ, ತೆಂಗಿನಕಾಯಿ, ಬಾಳೆಹಣ್ಣು ಈ ರೀತಿ ಎಲ್ಲನೂ ಕಳಸದಲ್ಲೇ ಇರುತ್ತೆ. ಮತ್ತು ದಾರದುಂಡೆ ಇಷ್ಟನ್ನು ಕಳಸದಲ್ಲಿ ಇಟ್ಕೋಬೇಕು. ನೋಡಿ, ಈ ರೀತಿ ಹೊಂಬಾಳೆಯ ತುದಿಗೆ ಕನಕಾಂಬರದ ಹೂವನ್ನ ಇಡಬೇಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫೈನಲಿ ಕಳಸ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನಾವು ಆಂಜನೇಯ ಸ್ವಾಮಿಗೆ ಕಳಸನ ರೆಡಿ ಮಾಡ್ಕೊಂಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಳಸ ಅಲ್ವಾ? ಈ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.